ನೋಡಿ ತಿನ್ನಾಕ ಕಲ್ತೇನ್ರಿ. ಮ್ಯಾಗ ಹತ್ ಕುಂತೀನ್ರಿ. ಮಂಗ್ಯಾ ಬಂದು ಬಾಳ ಕುಂತಿದ್ದು. ಆ ತಪ್ಲ ಹೆಂಗ್ ತಿಂತಾವ ನೋಡಿನಿ, ಆ ತಿನ್ನಾತು. ಅದನ್ನ ನೋಡಿ ದಿನಾ ಅಟ ಅಟ ನಾಲ್ಕ್ ನಾಲ್ಕು ಐದೈದು ಗಿಡ ತಿನ್ನಾಕ ಕಲ್ತೀನಿ. ಹಂಗ ಎಂಬತ್ತು ಗಿಡ ತಪ್ಲಾ ಕಲ್ ತಿನ್ನಾಕ ಕಲ್ತೀನಿ. ನಾನು ದುಡಿದು ಬಿಟ್ಟು ಬಿಟ್ನಿ. ತಪ್ಲ ಭಾಳ ರುಚಿ ಆತಾತಿ. ನಾ ತಪ್ಲಾನೇ ತಿನ್ನಾತೇನ್ರಿ ಹತ್ತು ವರ್ಷದಿಂದ. ತಪ್ಲ ಭಾಳ ಸಿಗೈತ್ರಿ, ಯಾವ್ದು ಪೆಟ್ಟು ಇಲ್ಲ, ಶರೀರಕ್ಕೆ ಏನಾಗುದಿಲ್ರಿ. ತಪ್ಲ ತಿಂದ್ರ ಹೊಟ್ಟೆ ಹಸಿದಿಲ್ಲ, ಏನಿಲ್ರಿ. ನಾ ತಪ್ಲಾನ ತಿನ್ನಾಕ ಕುಂದು ಬಿಟ್ನಿ, ಊಟ ಬಿಟ್ಟು ಬಿಟ್ಟೇನಿ ಸರ್.
ಮೂರ್ನಾಲ್ಕು ವರ್ಷದ ಈ ಹುಡುಗನ ದಾರಿಗೆ ಮೂರು ಆಸರೆಗಳಿಂದ ಸಾಧುವ ಮಂಗಗಳು ರಕ್ಷಿಸಿವೆ. ಯಾಕಂದ್ರೆ ಈತ ಊಟ ಮಾಡೋದಕ್ಕೆ ತುಂಬಾನೇ ಕಷ್ಟ ಅಂತೆ. ಬೆಳಗ್ಗೆ ಎದ್ದ ತಕ್ಷಣ ಮಂಗಗಳಿಂದ ತಪ್ಪಲನ್ನ ತಿನ್ನೋದು. ಈತನಿಗೆ ಅಭ್ಯಾಸ ಬಿಟ್ಟ ನಂತರ ಸಾಕಷ್ಟು ತಿಂಡಿ ಸಿಗ್ತಾ ಇತ್ತು. ಆದ್ರೆ ಈತ ಮಂಗಗಳನ್ನೇ ನೋಡಿ ತಪ್ಪಲನ್ನ ತಿನ್ನೋದನ್ನ ಕಲ್ತಿದ್ದಾನಂತೆ. ಇದರ ಸಮಸ್ಯೆ ಏನಂದ್ರೆ ಈತನಿಗೆ ಹಿಂದೆ ಬರೋದಿಲ್ಲ. ಹೀಗಾಗಿ ಸವದತ್ತಿಯ ಗುಡ್ಡಗಾಡು ಪ್ರದೇಶದಲ್ಲಿ ಮನೆ ಮಾಡಿಕೊಂಡು ತಪ್ಪಲು ತಿನ್ನೋದನ್ನ ಮಾಡ್ತಿದ್ದಾನೆ.
ತಪ್ಲಾ ತಿನ್ನತ್ತೀನಿ ಜಂಗಲ್ದಾಗ ರೀ. ಮಂಗ್ಯಾ ನೋಡಿ ತಿನ್ನಾಕ ಕಲ್ತೇನ್ರಿ. ಮ್ಯಾಗ ಹತ್ ಕುಂತೀನ್ರಿ. ಮಂಗ್ಯಾ ಬಂದು ಬಾಳ ಕುಂತಿದ್ದು. ಆ ತಪ್ಲ ಹೆಂಗ್ ತಿಂತಾವ ನೋಡಿನಿ, ಆ ತಿನ್ನಾತು. ಅದನ್ನ ನೋಡಿ ದಿನಾ ಅಟ ಅಟ ನಾಲ್ಕ್ ನಾಲ್ಕು ಐದೈದು ಗಿಡ ತಿನ್ನಾಕ ಕಲ್ತೀನಿ. ಹಂಗ ಎಂಬತ್ತು ಗಿಡ ತಪ್ಲಾ ಕಲ್ ತಿನ್ನಾಕ ಕಲ್ತೀನಿ. ನಾನು ದುಡಿದು ಬಿಟ್ಟು ಬಿಟ್ನಿ. ತಪ್ಲ ಭಾಳ ರುಚಿ ಆತಾತಿ. ನಾ ತಪ್ಲಾನೇ ತಿನ್ನಾತೇನ್ರಿ ಹತ್ತು ವರ್ಷದಿಂದ. ತಪ್ಲ ಭಾಳ ಸಿಗೈತ್ರಿ, ಯಾವ್ದು ಪೆಟ್ಟು ಇಲ್ಲ, ಶರೀರಕ್ಕೆ ಏನಾಗುದಿಲ್ರಿ. ತಪ್ಲ ತಿಂದ್ರ ಹೊಟ್ಟೆ ಹಸಿದಿಲ್ಲ, ಏನಿಲ್ರಿ. ನಾ ತಪ್ಲಾನ ತಿನ್ನಾಕ ಕುಂದು ಬಿಟ್ನಿ, ಊಟ ಬಿಟ್ಟು ಬಿಟ್ಟೇನಿ ಸರ್.